ಪ್ರಯತ್ನ ಆಗಿತ್ತು ಅನ್ನುವಂಥದ್ದು ಸರ್.
ಅಂದರೆ ಕರೆದಿದ್ದ ಉದ್ದೇಶ ಏನು ಅಂತಂದರೆ, ಈ ಥರದ್ದೊಬ್ಬ ಸಿಗಾಕೊಂಡಿದ್ದಾನೆ, ಯಾಕೆಂದರೆ ನಮ್ಮ ಸಿನಿಮಾದಲ್ಲೇ ಕೆಲಸ ಮಾಡ್ತಾ ಇದ್ದಂಥವನು ನಮ್ಮನ್ನು ಕರೆದು ಇವ್ರು ಹೇಗೆ ಸಂಬಂಧ ಏನು ಅಂತಂದಾಗ ಕೆಲಸದ ವಿಚಾರದಲ್ಲಿ ವಿಚಾರಿಸಿದ್ರು. ಇವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದ ದುಡ್ಡೊಂದು ವಿಚಾರಗಳು ಏನೇನಿತ್ತು ಅದು ಪ್ರೊಡ್ಯೂಸರು ಮತ್ತು ಆ ಸತ್ಯರೆಡ್ಡಿ ಅನ್ನೋ ವ್ಯಕ್ತಿ ಮಾಡ್ಕೊಂಡಂಥ ಒಂದು ಅಗ್ರಿಮೆಂಟ್. ಅದ್ರ ಮಧ್ಯದಲ್ಲಿ ನಮ್ಮನ್ನು ಕರೆದು ವಿಚಾರ ಮಾಡಿದ್ದು ಯಾವಾಗಿಂದ ಪರಿಚಯ, ಹೆಂಗೆ ಪರಿಚಯ, ಇವ್ರು ಈ ರೀತಿ ಹೇಳ್ತಾ ಇದ್ದಾರೆ, ನಿಮ್ಮದು ಇದಕ್ಕೆ ರಿಯಾಕ್ಷನ್ ಏನು ಅಂತಂದರೆ ನಾನು ಒಂದೇ ಮಾತು ಹೇಳಿದ್ದು. ಅಂದರೆ ಒಂದು ನಾಲ್ಕೈದು ಹೆಸರುಗಳು ಹೇಳಿದ್ದಾನೆ. ಅಂದರೆ ಒಂದು ನಮ್ಮ ಕಂಪ್ನೀಲಿ ಒಂದು 2.5 CR ಅನ್ನೋದು ಇದನ್ನು ತಗೊಂಡಿದ್ದಾನೆ. ಅದಾದಮೇಲೆ ಇನ್ನೊಂದು ಯಾವುದು ಸ್ವಾಮಿ ಅದು ರಾಕ್ಲೈನ್ ಸರ್ದ, ಹಾಂ ರಾಕ್ಲೈನ್ ಸರ್ದು ಒಂದು 50 ಲಕ್ಷ. ಅದಾದಮೇಲೆ ಮನು ಅಂತ ಋಷಭ ಸಿನಿಮಾದಲ್ಲೂ 1.5 ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ದಾನೆ ಆ ವ್ಯಕ್ತಿ. ನಮ್ಮ ಸಿನಿಮಾದಲ್ಲೇ ಒಂದು ನಾಲ್ಕೈದು ಜನಕ್ಕೆ ಕೊಟ್ಟಿದ್ದೀವಿ ಅನ್ನೋ ಒಂದು ವಿಚಾರನ ಅವನು ಎಲ್ಲದರಲ್ಲೂ ಹೇಳ್ಕೊಂಬಂದಿದ್ದಾನೆ. ಇದು ಸುಳ್ಳು ಸುಳ್ಳು ಅಲಿಗೇಷನ್ ಅಂತ ಅಂದ್ಬಿಟ್ಟು ಸ್ಟೇಷನ್ನಲ್ಲೇ ಎಲ್ಲ ಎನ್ಕ್ವೈರಿ ಎಲ್ಲ ಮಾಡಿ ಇದಕ್ಕೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಅಡ್ವೊಕೇಟ್ ಕಡೆಯಿಂದ ಬಂದು ಇವ್ರಿಗೆ ಹೇಳಾದ್ಮೇಲೆ ಅವರು ಕೂಡ ಇಲ್ಲ ಕರೆಸ್ಬಿಡಿ ಇವತ್ತು ಒಂದು ಮೀಡಿಯಾನ ಕರೆಸಿ ಅದನ್ನು ಡಿಕ್ಲೇರ್ ಮಾಡಿ ಹೇಳೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಇದನ್ನು
ನಿಮ್ಮನ್ನ ಎಕ್ಸಾಕ್ಟ್ ಆಗಿ ಯಾವ ಸ್ಟೇಷನ್ಗೆ ಮತ್ತು ಯಾವಾಗ ಕರೆಸಿತ್ತು
ಅಂದ್ರೆ ನಿಮ್ ಜೊತೆಗೆ ಬೇರೆ
ಸರ್, ಪೊಲೀಸವ್ರು ಕರೆಸಿ ನಿಮ್ನೇನು ವಿಚಾರಣೆಗೆ ಬನ್ನಿ ಅಂತ ಕರೆಸಿದ್ರು, ಅಥವಾ ಈ ಘಟನೆ ಬಗ್ಗೆ ಎಕ್ಸ್ಪ್ಲೇಷನ್ ಕೊಡಿ ಅಂತನೋ, ಅಥವಾ ಇವ್ರಿಗೆ ಯಾರಿಗಾದ್ರು ಸಂಬಂಧ ಇದೆಯಾ ಅಂತನೋ, ಅಥವಾ ನಿಮ್ಮ ಈ ಸಂಸ್ಥೆಗೆ ಸ್ಕೆಚ್
ಅಂತ ಉಪರ್? ಹೌದು.
ವಿಚಾರಣೆಗೆ ಬನ್ನಿ, ಇದೆಲ್ಲ ವಿಚಾರಣೆ ನಡೀತಾ ಇದೆ ಅಂದರೆ ಒಂದು ನಾಲ್ಕೈದು ಜನ ನನ್ನನ್ನು ಕರೆದಿದ್ರು, ನನ್ನ ಅಸೋಸಿಯೇಟ್ ಸ್ವಾಮಿನ ಕರೆದಿದ್ರು, ಪ್ರವೀಣ್ ಅನ್ನೋ ವ್ಯಕ್ತಿನ ಕರೆದಿದ್ರು, ನಿರ್ಮಾಪಕರನ್ನ ಕರೆದಿದ್ರು.
ಇದೆಯಾ ಅಂತ?
ಅದಾದಮೇಲೆ ಡಿಜಿಟಲ್ ಟೆರೈನ್ ಅನ್ನೋ ಕಂಪ್ನಿಲಿ ಮಾತಾಡ್ತಾ ಇದ್ದ, ಇದು ಕೆಲಸ ಮಾಡ್ತಾ ಇದ್ದಂಥ ಯಾರೋ ಅವ್ರ ಹೆಸರೇನು, ಮಾರುತಿ ಮತ್ತು ಲೋಕೇಶ್ ಅನ್ನೋರ್ನ ಎಲ್ಲಾರನ್ನೂ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಯಾರ್ಯಾರಿಗೆ ಅವ್ನು ಕೊಟ್ಟಿದ್ದೀನಿ ಅಂತ ಹೇಳಿದಾನೋ ಎಲ್ಲಾರನ್ನೂ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಮತ್ತು ಕೊಟ್ಟಿರೋರು ಅದನ್ನು ಒಪ್ಕೊಂಡು ನಮ್ಗೆ ಇಷ್ಟಿಷ್ಟು ಕೊಟ್ಟಿದ್ರು ಅಂತಂದ್ಬಿಟ್ಟು ಅದನ್ನು ವಾಪಸ್ ಇದ್ರ ಏನು ಚೆಕ್ಕು ಗಿಕ್ಕು ಕೊಟ್ಟು ಅದನ್ನು ಕ್ಲಿಯರು ಮಾಡ್ಕೊಂಡಿದ್ದಾರೆ.
ವಾಪಸ್ ಕೊಟ್ಟಿದ್ದಾರೆ ಅವರು.
ಈಗ ನಿಮ್ಮ ಮೇಲೆ ಯಾಕೆ ಸರ್ ಕಮಿಷನ್ ಆರೋಪ?
ಅದೇ ನನಗೂ ಗೊತ್ತಿಲ್ಲ.
ತಂಡದ ಭಾಗ ನೀವು, ಹೌದಾ? ನಿರ್ಮಾಪಕರು, ನಿರ್ದೇಶಕರು ಮತ್ತು ನಟರು ಒಂದು ಕೋಆರ್ಡಿನೇಷನ್ ಇಲ್ಲದೇ ಈ ಸಿನಿಮಾ ಆಗಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವೂ ಆಗಿದೆ. ಈಗ ಯಾಕೆ ಈ ಥರದ್ದು ಅನ್ನುವಂಥದ್ದು?
ಅಂದರೆ ಇನ್ನೊಂದು ಏನಾಗುತ್ತೆ, ಇವಾಗ ಕೊಟ್ಟಿದ್ದೀವಿ ಅಂತಂದ ತಕ್ಷಣ ಏನಾದರೂ ಒಂದು ಪ್ರೂಫ್ ಅನ್ನೋದು ಒಂದು ಇರಬೇಕಲ್ವಾ? ಹೇಗೆ, ಯಾಕೆಂತಂದರೆ ಅದು 10 ರೂಪಾಯಿ ಅಲ್ಲ, 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ. ಒಬ್ಬರು 50 ಲಕ್ಷ ಅಂತಾರೆ, ಒಬ್ಬರು 75 ಲಕ್ಷ ಅಂತಾರೆ, ಇನ್ನೊಬ್ರು 1 ಕೋಟಿ ಅಂತಾರೆ. 1 ಕೋಟಿನ ಯಾವುದಾದ್ರೂ ಒಂದು ಫೋನ್ ಕಾಲೋ, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು ಮೆಸೇಜೋ, ಇಲ್ಲ ಅಂತಂದರೆ ಯಾವುದು ಕೊಟ್ಟಿರೋದಕ್ಕೆ ದುಡ್ಡು ಕೊಟ್ಟಿದ್ರು ಅವ್ನು ಎಲ್ಲಿ ಡ್ರಾ ಮಾಡಿದ್ದಾನೆ, ಎಲ್ಲಿ ಕೊಟ್ಟಿದ್ದಾನೆ, ಯಾವ ಜಾಗದಲ್ಲಿ ಕೊಟ್ಟಿದ್ದಾನೆ ಅನ್ನೋದಕ್ಕಾದ್ರೂ ಒಂದಾದರೂ ಒಂದು ಮಾಹಿತಿನಾದರೂ ಇರಬೇಕಲ್ವ?
ಈಗ ಡಿಜಿಟಲ್ ಟೆರನ್ ಯಾವ ಟೈಮಲ್ಲಿ, ಅಂದ್ರೆ ಎಷ್ಟು ಕೆಲಸ ಆದ್ಮೇಲೆ ಇವ್ರು ಮೋಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು ಆ ವಿಚಾರ?
ಆ್ಯಕ್ಚುಲಿ ನಾವು ಅವ್ರಿಗೆ ಕೆಲಸ ಕೊಟ್ಟಾಗ ಓನ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಕೊಡಬೇಕು ಅನ್ನೋ ಥರದ್ದು ಒಂದು ಮಾತುಕತೆ ಆಗಿತ್ತು. ಕ್ಲೈಮ್ಯಾಕ್ಸ್ ಒಂದೇ ಕೊಡಬೇಕು ಅನ್ನೋದು ಮಾತುಕತೆ ಆದಾಗ ಯಾವಾಗ ಯಾವ ಮೇ ನಮ್ಮ ಸ್ವಾಮಿ ಅದು ಮೇ ತಿಂಗಳಲ್ಲಿ ನಾವು ಅವನು ಏಪ್ರಿಲ್ ತಿಂಗಳಲ್ಲೇನೋ ಬಂದು ನಮ್ಮನ್ನು ಯಾರೋ ಇವನು ಸಂಕೇತ ಅನ್ನೋನು ಕರ್ಕೊಂಬಂದು ನಮ್ಮನ್ನು ಮೀಟ್ ಮಾಡಿಸ್ತಾನೆ. ಮೀಟ್ ಮಾಡಿಸಾದ್ಮೇಲೆ ಪ್ರೊಡ್ಯೂಸರ್ ಬಂದು ಅವ್ರ ಹತ್ರ ಕೂತ್ ಮಾತಾಡಿ ಚೆನ್ನಾಗಿ ಕೆಲಸ ಮಾಡ್ತಾನೆ, ಕೊಡೋಣ ಇವನಿಗೆ ಅಂತಂತಂದ್ಬಿಟ್ಟು ಮೇ ತಿಂಗಳಲ್ಲಿ ಕೊಡ್ತಾರೆ. ಮೇ ತಿಂಗಳಲ್ಲಿ ಕೊಟ್ಟಾದ್ಮೇಲೆ ಓನ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಕೊಟ್ಟಿರ್ತೀವಿ. ಕ್ಲೈಮ್ಯಾಕ್ಸ್ ಮಾತ್ರ ಕೊಟ್ಟಾದ್ಮೇಲೆ ಅವ್ನು ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಇಡೀ ಸಿನಿಮಾನು ಅವನಿಗೆ ಯಾವುದು ನಮ್ಮ ಮಾರ್ಟಿನ್ ಪೂರ್ತಿ ಸಿನಿಮಾನ ಅವನಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಮಾತಾಡಿ ಅವನಿಗೆ ಕೊಟ್ಟಾಗ ಅವನಿಗೆ ಬರ್ಡನ್ ಜಾಸ್ತಿ ಆಗ್ತಾ ಇದೆ, ನನಗೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಅಂತಾನೆ. ಫಸ್ಟು ನಮ್ಮದು ಕ್ಲೈಮ್ಯಾಕ್ಸ್ ಪೋರ್ಷನ್ಗೆ ಅಂತ ಮಾತಾಡಿದ್ದಿದ್ದು ದುಡ್ಡು ಹತ್ತತ್ರ 4 ಚಿಲ್ಲರೆ ಏನೋ ಮಾತಾಡಿರ್ತಾರೆ. ಅದಾದಮೇಲೆ ಅವರೇ ಪ್ರೊಡ್ಯೂಸರು ಮತ್ತು ಅವರು ಮಾತಾಡಿಕೊಂಡು 7 ಕೋಟಿನೋ 8 ಕೋಟಿನೋ ಡಿಸೈಡ್ ಮಾಡ್ಕೊಂಡು ಅವರು ಮತ್ತು ಆ ಸುನೀಲ್ ಅನ್ನೋ ವ್ಯಕ್ತಿ ಇವರಿವರೇ ಡಿಸೈಡ್ ಮಾಡಿಕೊಂಡು ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇರ್ತಾರೆ. ಅವನು ಹೋಗ್ತಾ ಹೋಗ್ತಾ ಮಾರ್ಟಿನ್ ಒಂದು ಸಿನಿಮಾ ಮಾಡ್ತೀನಿ ಅಂತ ಬಂದವನು ರಾಕ್ಲೈನ್ ಸರ್ದು ಒಂದು ಕಾಟೇರ ಅಂತ ಒಪ್ಕೋತಾನೆ, ಅದಾದಮೇಲೆ ಋಷಭ ಅಂತ ಒಪ್ಕೋತಾನೆ, ಅದಾದಮೇಲೆ ಇದು ನಮ್ಮ ರವಿಶಂಕರ್ ಸರ್ ಒಬ್ರು ಅವ್ರ ಮಗಂದೊಂದು ಸಿನಿಮಾ ಮಾಡ್ತಾ ಇರ್ತಾರೆ. ಅವರು ಒಂದಿನ ಏನು ಮಾಡ್ತಾರೆ, ಒಂದು ಟೀಸರ್ ಮಾಡಿಸ್ಬೇಕು ಅಂತ ಹೇಳಿ ಅವ್ನ ಕೈ ಕೊಟ್ಟು 20 ಲಕ್ಷ ದುಡ್ಡು ಕೊಟ್ಟು ಸೈಮಾ ಇದರಲ್ಲಿ ಯಾವುದು ದುಬೈಯಲ್ಲಿ ಅವ್ರ ಮಗಂದು ಟ್ರೈಲರ್ ಲಾಂಚ್ ಮಾಡ್ಬೇಕಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿಕೊಂಡು ಕೊನೆ ಅವನು 10 ಲಕ್ಷ, ಅವ್ರಿಗೂ 10 ಲಕ್ಷನೋ 20 ಲಕ್ಷನೋ ಮೋಸ ಮಾಡಿ ನನಗವರು ಫೋನ್ ಮಾಡಿ ಒಂದು 20 ಮಿನಿಟ್ಸ್ ಹತ್ತಿರ್ತಾರೆ, ಈ ಥರದ್ದೆಲ್ಲ ಮಾಡಿಬಿಟ್ಟ, ನನ್ನ ಲೈಫ್ ನನ್ನ ಮಗನ ಲೈಫ್ ಹಾಳು ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಅವನ ಹತ್ರ ಕರೆದು ಬೈದು ನಾವೇ ಹೇಳಿ ಈ ಥರದ್ದೆಲ್ಲ ಮಾಡಬೇಡ ಅಂತಂದ್ಬಿಟ್ಟು ನಾವು ಅವ್ರಿಗೆ ಹೇಳ್ಬಿಟ್ಟು ಅವ್ರದ್ದೇನಿದೆ ಹೋಗಿ ದುಡ್ಡು ಕೊಡು ಅಂತಂದ್ಬಿಟ್ಟು ಹೇಳ್ಬಿಟ್ಟು ಕೊಡ್ಸಿರ್ತೀವಿ.